ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಜನನಿ ಟಾಕ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಒಂದು ಯುವ ಸಮೂಹ, ಯುವ ಜನತೆ ಈ ಒಂದು ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಎತ್ತ ಸಾಗ್ತಾ ಇದೆ ಅನ್ನೋದ್ರ ಒಂದು ಕಟ್ಟ ಕಡೆಯ ಪ್ರಶ್ನೆ ಆಗ್ಬಿಟ್ಟಿದೆ ನನಗೆ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಿರುವಂಥದ್ದು ಖಂಡಿತವಾಗ್ಲೂ ನಿಲ್ತಾ ಇಲ್ಲ, ಅದು ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಹೊರತು ಇಡೀ ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಸಹ ಈ ಒಂದು ಅತ್ಯಾಚಾರದ ವಿಚಾರಗಳು ಸುದ್ದಿ ಆಗ್ತಾನೇ ಇರುತ್ತೆ. ಅಂತಹ ವಿಚಾರದಲ್ಲಿ ಒಂದಾಗಿರುವಂತಹ ಮಧ್ಯಪ್ರದೇಶದಲ್ಲಿ ಶಿವಪುರಿ ಎನ್ನುವಂತಹ ಜಿಲ್ಲೆಯಲ್ಲಿ ದಿನಾರ ಎನ್ನುವಂತಹ ಒಂದು ಸ್ಥಳದಲ್ಲಿ ಒಂದು ಐದು ವರ್ಷದ ಕಂದಮ್ಮನನ್ನ ಹದಿನಾರು ವರ್ಷದ ಯುವಕ ಅತ್ಯಾಚಾರ ಮಾಡಿದ್ದಾನೆ. ಅದು ಯಾವ ಸ್ಥಿತಿಯಲ್ಲಿ ಅಂದರೆ ಅವನು ಮದ್ಯಪಾನ ಮಾಡಿದಂತಹ ಸ್ಥಿತಿಯಲ್ಲಿ ಐದು ವರ್ಷದ ಒಂದು ಕಂದಮ್ಮನನ್ನು, ಒಂದು ಪುಟ್ಟ ಕಂದಮ್ಮನನ್ನು ಅತ್ಯಾಚಾರ ಮಾಡಿದ್ದಾನೆ. ಅವನು ಅತ್ಯಾಚಾರ ಮಾಡಿದಂತಹ ಆ ಒಂದು ಪುಟ್ಟ ಕಂದಮ್ಮ ಪುಟ್ಟ ಕಂದಮ್ಮನ ಒಂದು ಗುಪ್ತಾಂಗಕ್ಕೆ ಇಪ್ಪತ್ತೆಂಟು ಹೊಲಿಗೆಗಳನ್ನ ಹಾಕಿ ಆ ಒಂದು ಮಗು ಚಿಂತಾಜನಕವಾಗಿದಂತಹ ಒಂದು ಘಟನೆ ಈ ಒಂದು ಮಧ್ಯಪ್ರದೇಶದಲ್ಲಿ ನಡೆದಿದೆ. ಇದು ಇಡೀ ದೇಶವೇ, ಇದು ಮನುಕುಲವೇ ಬೆಚ್ಚಿ ಬೀಳುವಂತಹ ಒಂದು ಘಟನೆಯಾಗಿದೆ. ಯಾಕೆ ಅಂದರೆ ಹೆಣ್ಣು ಮಕ್ಕಳಿಗೆ ಗೌರವ ಹಾಗೂ ಮತ್ತೊಂದು ಕೊಡೋದು, ಹಕ್ಕುಗಳು ಕೊಡೋದು ಮತ್ತೊಂದು ಕಡೆ, ಆದರೆ ಒಂದು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡುತ್ತಿರುವಂತಹದ್ದು ಇತ್ತೀಚೆಗೆ ದಿನಗಳಲ್ಲಿ ಸಾಕಷ್ಟು ಆಗ್ತಾನೇ ಇದೆ. ಎಲ್ಲಾದ್ರೂ ಒಂದ್ ಕಡೆ ಸುದ್ದಿ ಆಗ್ತಾನೆ ಇದೆ, ಪತ್ರಿಕೆಯಲ್ಲಿ ಸುದ್ದಿ ಆಗ್ತಾನೆ ಇದೆ. ಇದು ಎಲ್ಲಿವರೆಗೂ ಇದು ಆಗತ್ತೆ? ಒಂದು ಪುಟ್ಟ ಕಂದಮ್ಮನನ್ನು ಬಿಡದಂತಹ ಒಂದು ಕಾಮುಕ ವ್ಯವಸ್ಥೆಗಳು ಇಲ್ಲಿ ಸೃಷ್ಟಿಯಾಗಿದೆಯಾ? ಯುವ ಸಮೂಹ ಯಾಕೆ ಈ ರೀತಿಯಾದಂತಹ ಗಡ್ ಈ ಈ ರೀತಿಯಾದಂತಹ ಕೃತ್ಯಕ್ಕೆ ಒಳಪಡ್ತಿದೆ ಅನ್ನೋದು ನಾವು ಕಟ್ ಯೋಚನೆ ಮಾಡಬೇಕಾಗಿದೆ. ಇಲ್ಲಿನ ಚಿಂತೆ ಮಾಡುವಂತಹ ಸಾಮಾಜಿಕ ಚಿಂತಕರು ಹಾಗೂ ಪತ್ರಕರ್ತರು ಹಾಗೂ ನ್ಯೂಸ್ ಮೀಡಿಯಾ ಈ ಈ ಒಂದು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಅದು ಏನೇ ಅಂದರೆ ಒಂದು ಪುಟ್ಟ ಕಂದಮ್ಮನನ್ನು ಬಿಡಲ್ಲ, ಹೆಣ್ಣು ಮಕ್ಕಳನ್ನು ಬಿಡಲ್ಲ, ಒಂದು ವೃದ್ಧರನ್ನು ಬಿಡಲ್ಲ, ವೃದ್ಧೆಯನ್ನು ಸಹ ಬಿಡಲ್ಲ ಅನ್ನುವಂತಹ ಸ್ಥಿತಿಯಲ್ಲಿ ಬ ಇದೆ. ನೀವೇ ನೋಡಿದ್ರ ಹೆಣ್ಣು ಮಕ್ಕಳ ಮೇಲೆ ಯಾವ ರೀತಿಯಾದಂತಹ ಲೈಂಗಿಕ ಕಿರುಕುಳ ಆಗ್ತಿದೆ ಅಂತ, ದೌರ್ಜನ್ಯಗಳಾಗ್ತಿದೆ ಅಂತ, ಅತ್ಯಾಚಾರಗಳಾಗ್ತಿದೆ. ಅತ್ಯಾಚಾರ ಮಾಡೋದು ಒಂದು ರೀತಿ ಅಪರಾಧ ಅಂದರೆ ಅವರನ್ನು ಹೀನಾಯವಾಗಿ ಅವರಿಗೆ ಮಾರಕಾಸ್ತ್ರದಲ್ಲಿ ಸ ಹೊಡೆದು ಸಾಯಿಸಿ ಮಾಡುವಂತಹ ಕೆಲಸಗಳು ಇನ್ನೊಂದು ಅದಕ್ಕಿಂತ ದೊಡ್ಡದಂತಹ ಅಪರಾಧವಾಗಿದೆ. ಈ ಅಪರಾಧಗಳಿಗೆ ಕಾನೂನಿನ ವ್ಯವಸ್ಥೆಗಳಲ್ಲಿ ಸಾಕಷ್ಟು ಶಿಕ್ಷೆಗಳು ಇದ್ರೂ ಸಹ ಇವರು ಈ ಒಂದು ಅತ್ಯಾಚಾರವನ್ನ ನಿಲ್ಲಿಸ್ತಾ ಇಲ್ಲ. ಸಾಮೂಹಿಕ ಅತ್ಯಾಚಾರಗಳು ಒಂದು ಕಡೆ ಆಗ್ತಾ ಇದೆ, ಈ ರೀತಿಯಿಂದ ಪುಟ್ಟ ಕಂದಮ್ಮಗಳನ್ನು ಅತ್ಯಾಚಾರಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ಸರ್ಕಾರ, ಒಂದು ಭಾರತ ಸರ್ಕಾರನೋ ಯಾವುದೋ ಒಂದು ಸರ್ಕಾರದ ವ್ಯವಸ್ಥೆಗಳು ಕಠಿಣ ಕ್ರಮಗಳನ್ನು ಕೈಗೊಂಡು ಒಂದು ಜಾಗೃತಿ ಅಭಿಯಾನಗಳನ್ನು ಕೈಗೊಳ್ಳಿ. ದಯವಿಟ್ಟು ಒಂದು ಯುವ ಸಮೂಹವನ್ನು ಈ ಒಂದು ವ್ಯವಸ್ಥೆಯಿಂದ, ಈ ರೀತಿಯಂತಹ ಯೋಚನಾ ಶಕ್ತಿಯಿಂದ ಅವರನ್ನು ಬೇರ್ಪಡಿಸಿ. ದಯವಿಟ್ಟು ಒಂದು ಒಳ್ಳೆ ರೀತಿಯ ಆರೋಗ್ಯಕರವಾದಂತಹ ಸಾಮಾಜಿಕ ವ್ಯವಸ್ಥೆಗಳನ್ನು ಸೃಷ್ಟಿ ಮಾಡಿ. ಮನೆಯಿಂದಲೇ ಮನೆಯಿಂದಲೇ ಹುಡುಗರಿಗೆ ಹುಡುಗರಿಗೆ ಒಂದು ಒಳ್ಳೆ ರೀತಿಯಾದಂತಹ ಮನೋಭಾವನೆಗಳು, ಚಿಂತನೆಗಳನ್ನು ಸೃಷ್ಟಿಯಾಗುವಂತಹ ಜಾಗೃತಿ ಅಭಿಯಾನಗಳನ್ನು ಮಾಡಿ. ಮೀಡಿಯಾಗಳಲ್ಲಿ ಸಹ ಜಾಗೃತಿ ಅಭಿಯಾನಗಳನ್ನು ಮಾಡಿ. ಹೆಣ್ಣು ಮಕ್ಕಳನ್ನ ಉಸಿರಾಡಕ್ ಬಿಡಿ, ಪುಟ್ಟ ಕಂದಮ್ಮಗಳನ್ನು ಬಿಡದಂಥ ವ್ಯವಸ್ಥೆಗಳು ಈಗಿರುವಾಗ ಇನ್ನು ಮುಂದೆ ಹೆಣ್ಣು ಮಕ್ಕಳ ಸಂತತಿ ಕಡಿಮೆ ಆಗುತ್ತೆ. ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳಂದ್ರೂ ಸಹ ಭಯ ಪಡುವಂತಹ ಪರಿಸ್ಥಿತಿಗಳಲ್ಲಿ ಈ ಒಂದು ಸಾಮಾಜಿಕ ವ್ಯವಸ್ಥೆಗಳಾಗಿದೆ. ಸ್ವತಂತ್ರವಾಗಿ ಅಲ್ಲ, ನಾವು ಒಂದು ಭಯದಿಂದ ಓಡಾಡುವಂತಹ ಒಂದು ವ್ಯವಸ್ಥೆ ಸೃಷ್ಟಿಯಾಗ್ತಿದೆ. ಏನ್ ಸ್ವತಂತ್ರ ಅಲ್ಲ, ಸ್ವತಂತ್ರ ಅನ್ನೋದಕ್ಕಿಂತ ಭಯ ಸೃಷ್ಟಿ ಆಗ್ತಾ ಇದೆ. ಇಲ್ಲಿನ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿ ಇಲ್ಲ ಅನ್ನೋದು ಪ್ರತಿನಿತ್ಯನೂ ಸಹ ಗೊತ್ತಾಗ್ತಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ರೀತಿ ಘಟನೆಗಳು ಆಗ್ತಾನೆ ಇರುತ್ತೆ. ನಿರ್ಭಯ ನಿರ್ಭಯ ಪ್ರಕರಣ ಡೆಲ್ಲಿಯಲ್ಲಾಯಿತು, ಸೌಜನ್ಯನ ವಿಚಾರ ಧರ್ಮಸ್ಥಳದಲ್ಲಿ, ಹಾಗೂ ಸಾಕಷ್ಟು ಅತ್ಯಾಚಾರಗಳು ನಡೀತಾನೆ ಇದೆ. ದಾನಮ್ಮ ವಿಚಾರಗಳು ಒಂದಲ್ಲ ಎರಡಲ್ಲ, ನಾವು ಸಾವಿರಾರು ಪ್ರಕರಣಗಳ ಸಾಕ್ಷಿಗಳು ನಿಮ್ಮ ಮುಂದೆ ನಾವು ಇಡ್ಬೋದು. ಆದ್ರೆ ಇದಕ್ಕೆಲ್ಲ ಅಂತಿಮ ಆಗ್ಬೇಕು, ಇದಕ್ಕೆಲ್ಲ ಅಂತಿಮ ಕಾಣ್ಬೇಕು. ಹೆಣ್ಣು ಮಕ್ಕಳಿಗೆ ಸುರಕ್ಷಿತವಾಗಿ ಕಾಣ್ಬೇಕು. ಒಂದು ಪುಟ್ಟ ಕಂದಮ್ಮ ಮಧ್ಯಪ್ರದೇಶದಲ್ಲಿ ಪುಟ್ಟ ಕಂದಮ್ಮ ಮೇಲೆ ಅತ್ಯಾಚಾರ ಮಾಡಿದಂತ ಯುವಕನ ವಯಸ್ಸು ಇನ್ನು ಅಪ್ರಾಪ್ತ ವಯಸ್ಸಾಗಿದೆ. ಇನ್ನು ಹದಿನಾರು ಹದಿನೇಳು ವಯಸ್ಸಾಗಿರುವಂತವನಿಗೆ ಬಾಲ ಅಪರಾಧದಲ್ಲಿ ಶಿಕ್ಷೆ ಆಗುತ್ತೆ, ಶಿಕ್ಷೆ ಆಗದೇನೂ ಇರುತ್ತೆ. ಇಂತಹ ಒಂದು ವ್ಯವಸ್ಥೆ ಆಗಿದೆ. ಆ ಯುವಕನ ಮನಸ್ಥಿತಿ ಹೇಗಿದೆ, ಆ ಪುಟ್ಟ ಕಂದಮ್ಮನನ್ನು ಅತ್ಯಾಚಾರ ಮಾಡುವಂತಹ ಮನಸ್ಥಿತಿ ಯಾಕೆ ಬಂತು, ಯಾವುದರಿಂದ ಬಂತು, ಹೇಗ್ ಬಂತು ಅನ್ನೋದು ಸಹ ಅದನ್ನೂ ಸಹ ಒಂದು ಮುಖ್ಯ ಅಂಶ ಆಗುತ್ತೆ. ಈ ಒಂದು ವಾತಾವರಣ ಸೃಷ್ಟಿಯಾಗಲು ಕಾರಣಗಳೇನು, ಯಾವುದರ ಯಾವುದರಿಂದ ಈ ಒಂದು ಅತ್ಯಾಚಾರದ ಮನೋಸ್ಥಿತಿ ಬಂತು, ಮನೋಸ್ಥಿತಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು ಸಾಮಾಜಿಕ ಯೋ ಸಾಮಾಜಿಕ ಚಿಂತಕರು ಹಾಗೂ ಮಾಧ್ಯಮಗಳು. ದಯವಿಟ್ಟು ಹೆಣ್ಣು ಮಕ್ಕಳನ್ನು ಉಳಿಸುವಂತಹದ್ದು, ಹೆಣ್ಣು ಮಕ್ಕಳ ಸುರಕ್ಷಿತ ಜಾಗೃತಿ ಅಭಿಯಾನವನ್ನ ಕೈಗೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಆ ಪುಟ್ಟ ಕಂದಮ್ಮ ನೋವು ಅನುಭವಿಸ್ತಾ ಇದೆ, ಅನುಭವಿಸ್ತಾನೂ ಇದೆ. ದಯವಿಟ್ಟು ನಮ್ಮ ಮನೆಯಲ್ಲೂ ಸಹ ಹೆಣ್ಣು ಮಕ್ಕಳಿದ್ದಾರೆ, ನಿಮ್ಮ ಮನೆಯಲ್ಲೂ ಸಹ ಹೆಣ್ಣು ಮಕ್ಕಳಿದ್ದಾರೆ. ದಯವಿಟ್ಟು ಎಲ್ಲ ಮನೆಯ ಹೆಣ್ಣು ಮಕ್ಕಳನ್ನ ಗೌರವಿಸಿ, ಆ ರೀತಿಯಾದಂಥ ಯೋ ಚಿಂತನೆಯನ್ನ ಬಿಟ್ಟುಬಿಡಿ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಿ.
ಅಂತ ಕೇಳ್ಕೊಂತ, ದಯವಿಟ್ಟು ಈ ಅತ್ಯಾಚಾರವನ್ನ ಕೊನೆಗೊಳ್ಬೇಕು. ಕೊನೆಗಂಡ್ರೆ ಸಾಧ್ಯ ಆಗೋದು. ಯಾವತ್ತೂ ಒಂದು ಮಧ್ಯರಾತ್ರಿಯಲ್ಲಿ ಹೆಣ್ಣು ಮಗಳು ಓಡಾಡಿದ್ರೆ ಸ್ವಾತಂತ್ರ್ಯ ಅಂತ ಹೇಳ್ತಾರಲ್ಲ, ದಯವಿಟ್ಟು ನಮಗೆ ಸ್ವಾತಂತ್ರ್ಯದ ಅಗತ್ಯ ಎಷ್ಟು ಮುಖ್ಯನ, ಹೆಣ್ಣು ಮಕ್ಕಳು ಸಹ ಅಷ್ಟೇ ಸುರಕ್ಷಿತವಾಗಿ ಇರುವಂತಹದ್ದು ಅಷ್ಟೇ ಮುಖ್ಯ ಆಗುತ್ತೆ. ದಯವಿಟ್ಟು ಅತ್ಯಾಚಾರ ಮಾಡುವಂತಹ ಒಂದು ಕೃತ್ಯಕ್ಕೆ ಒಳಪಡುವಂತಹ ಮನಸ್ಥಿತಿ ದಯವಿಟ್ಟು ಯಾವ ಗಂಡು ಮಗನಿಗೂ ಗಂಡು ಮಕ್ಕಳ ಮನಸ್ಥಿತಿ ಆಗ್ಬಾರ್ದು. ಎಲ್ಲ ಹೆಣ್ಣು ಮಕ್ಕಳನ್ನು ಸುರಕ್ಷಿತವಾಗಿ ಮಾಡುವಂತಹದ್ದು, ಸುರಕ್ಷತೆ ಕೊಡುವಂತಹದ್ದು ಎಲ್ಲರ ಕರ್ತವ್ಯ ಆಗಿದೆ, ಜವಾಬ್ದಾರಿಯಾಗಿದೆ. ಕಾನೂನುಗಳಲ್ಲಿ ಸಾಕಷ್ಟಿದೆ, ಆದರೆ ಅದು ಪರಿಣಾಮಕಾರಿಯಾಗಿ ಬೀರ್ಬೇಕಾಗಿದೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿ ಅಂತ ನಾವು ಕೇಳ್ಕೊಳೋವಷ್ಟು ಆ ರೀತಿಯಾದಂತಹ ಘಟನೆಗಳು ನಡೆದಿರುವಂತಹ ಹಾಗೆ ನೋಡ್ಕೊಳ್ಳಿ. ಪ್ರತಿನಿತ್ಯನೂ ಸಹ ಈ ರೀತಿ ಘಟನೆಗಳು ಹೆಚ್ಚಾಗ್ತಾನೆ ಇದೆ. ದಯವಿಟ್ಟು ಈ ಘಟನೆಗಳ, ಅತ್ಯಾಚಾರ ಘಟನೆಗಳು ನಿಲ್ಲಬೇಕು. ನಿಲ್ಲಿಕ್ಕೆ ನಾವೆಲ್ಲರೂ ಸಹ ಧ್ವನಿಯಾಗಬೇಕು. ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಬೇಕು, ಹೆಣ್ಣು ಮಕ್ಕಳನ್ನ ಸೇವ್ ಮಾಡಬೇಕು ಹಾಗಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಜನನಿ ಟಾಕ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಚಾರಗಳಿಗೆ, ಇನ್ನೂ ಹೆಚ್ಚೆಚ್ಚು ಜಾಗೃತಿ, ಜನಜಾಗೃತಿ ಕೆಲಸಗಳನ್ನು, ಜನಜಾಗೃತಿ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಈ ಪುಟ್ಟ ಕಂದಮ್ಮಗೆ ಆಗಿರುವಂತಹ ನೋವು ಇನ್ಯಾವ ಹೆಣ್ಣು ಮಕ್ಕಳಿಗೂ ಸಹ ಆಗಬಾರ್ದು. ದಯವಿಟ್ಟು ಅದರ ಹಾಗೆ ಧ್ವನಿ ಆಗೋಣ, ಅತ್ಯಾಚಾರವನ್ನು ನಿಲ್ಲಿಸಲಿಕ್ಕೆ ನಮ್ಮ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಜನನಿ ಟಾಕ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ.